Shivanna, ಬಹಳ ಮುಖ್ಯವಾಗಿ ನವೆಂಬರ್ ಹದಿನೈದು ಅನ್ನೋದು ನಿಮಗೆ ತುಂಬಾ ಲಕ್ಕಿ. ಜನ್ಮದ ಜೋಡಿ ಏನು ರಿಲೀಸ್ ಆಗಿತ್ತು, ಅದು ಕೂಡ ನವೆಂಬರ್ ಹದಿನೈದು. ಜೊತೆಗೆ ತಾಯಿ ಮತ್ತು ಪತ್ನಿ ಬಗ್ಗೆ ಹೇಳ್ತಾ ಇದ್ರಿ, ಆಗಿದ್ದಂಥ ಆಶೀರ್ವಾದ, ಈಗಲೂ ಕೂಡ ಒಬ್ಬ ಮಹಿಳಾ ನಿರ್ಮಾಪಕಿ. ಸೊ ಆ connection November and November fifteen ಎರಡೂ ಕೂಡ ಜನರಿಗೆ ಬಹಳ ಹತ್ರ ಆಗ್ತಿದೆ, ಹೇಗೆ ಅನ್ಸುತ್ತೆ ಅಂತ?
I think it's blessed ಅಲ್ಲ ಸರ್, ಯಾಕಂದ್ರೆ ತಾಯಿ, ಯಾಕಂದರೆ ಫ್ಯಾಮಿಲಿ ಎಮೋಷನ್ನ ಇಷ್ಟು ದಿನ ಕ್ಯಾರಿ ಔಟ್ ಮಾಡೋದೇ ತುಂಬ ಕಷ್ಟವಾದ ಇದರಲ್ಲಿ ನಾವು ದಟ್ ನಮಗೆ ನಾವು we are so thankful. ಅಂದರೆ ಅಂಥ ಫ್ಯಾಮಿಲಿಲಿ ಅಪ್ಪಾಜಿ ಅಮ್ಮ ಕೊಟ್ಟಂಥ ಸಂಸ್ಕೃತಿ ಇರ್ಬೋದು, that way they took us and the way we respect womens ಯಾತಿಕ್ ಅಂತ, we were all born in joint family ಬೆಳೆದವರು. So we know the values of cousins ಇರ್ಬೋದು, ಎಲ್ಲರದು ವ್ಯಾಲ್ಯೂ ಗೊತ್ತು. ಆ ಎಮೋಷನ್ ಎಮೋಷನ್ಸ್ನ ಕ್ಯಾರಿ ಔಟ್ ಮಾಡ್ತೀವಿ. ಅಫ್ಕೋರ್ಸ್ ನಮ್ಮಲ್ಲೂ ಬರುತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಬಟ್ ಏನೇ ಬಂದರೂ ಅಲ್ಟಿಮೇಟ್ಲಿ ಕೊನೆಗೆ ಪ್ರೀತಿನೇ ಗೆಲ್ಲೋದು.
ನಿಜ.
ಸೊ ನಮ್ಮಲ್ಲಿ ಏನಾದ್ರು ನೋಡಿ, ತಾಯಿ ಅದಾದಮೇಲೆ ಅದು ಅದು ಸೇಮ್ ಡೇಟು, ಜನ್ಮದ ಜೋಡಿ ಇದು ಅಲ್ಲಿ ಜನ್ಮದ ಜೋಡಿ ಅಂತ ಅವರೇ ಮಾಡಿಬಿಟ್ರು. ಅದಕ್ಕೆ ನನ್ನ ಜೋಡಿ ಗೀತಾ ಜನ್ಮ ಜನ್ಮದ ಜೋಡಿ. ಸೊ ಅವರು ಪ್ರೊಡ್ಯೂಸ್ ಮಾಡಿ somewhere that connection is there.
ಹೌದು
And ನೋಡಿ, ಹೆಂಡ್ತಿ ಬರೀ ಹೆಂಡ್ತಿಯಾಗಿರಲ್ಲ, she'll be a friend, she'll be a what ಜೊತೆ ನಡೆಸೋ ಒಂದು ಸಂಗಾತಿ, ಜೊತೆಯಲ್ಲಿ ತಾಯಿಯೂ ಆಗ್ತಾರೆ.
ಹೌದು
ನಮಗೇನಾದರೂ ಹೆಲ್ತ್ ಇಶ್ಯೂ ಬಂದಾಗ she stands by me. ಅಂದರೆ that's all we are all blessed to have this. Men's ವಯಕ ನಾವು ಯಾಕೆ ಗಂಡಸರು ತುಂಬ ಬ್ಲೆಸ್ಡ್ ಆಗಿದ್ದೀವಿ ಅಂದರೆ, ಇಂಥ ಇಂಥ ತಾಯಿ ಆಗಲಿ, ಹೆಂಡತಿ ಆಗಲಿ, ತಂಗಿ ಆಗಲಿ, ಎಲ್ಲರೂ ಇಂಥವ್ರೆಲ್ಲ ಬಂದಾಗ ಪ್ರೀತಿ ವಿಶ್ವಾಸ ಹೆಚ್ಚಾಗುತ್ತೆ.
ಹೌದು
ಆ ಬಾಂಧವ್ಯ ಅದಕ್ಕೇ ಹೇಳೋದು, ಯಾವಾಗ ಒಂದು ಶಕ್ತಿಗೆ ಮಾಡುತ್ತೋ ಶಕ್ತಿಗೆ ಯಾವಾಗಲೂ ವ್ಯಾಲ್ಯೂ ಇರುತ್ತೆ. ಇವತ್ತು ಏನು ಅವತ್ತು ಜನ್ಮದ ಜೋಡಿ ನೈಂಟಿ ಸಿಕ್ಸಾ
ninety eight ninety six ninety six
ninety ಸಿಕ್ಸ್ಲಿ ಅದು ಏನು ಇದು ಮಾಡ್ತೋ, ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ಲಿ ಗೀ ನಾವು ಗೀತಾ ಪಿಕ್ಚರ್ಸಿಂದ ಗೀತಾ ಪ್ರೊಡ್ಯೂಸ್ ಮಾಡಿದ ಎರಡನೇ ಸಿನಿಮಾ Byrathi Ranagal ಅಷ್ಟು ಒಂದು ಹೆಸರು ಬಂದಿರೋದು ನಮಗೆ ಎಲ್ಲೋ we are blessed ಅಂತ ಅನಿಸುತ್ತೆ, we are ಸಾರ್ಥಕ ಅನಿಸುತ್ತೆ ಜೀವನ.
ಹೌದು. ಇನ್ನು ಭೈರತಿ ರಣಗಲ್ನ ಇಂಟರ್ವಲ್ ಬ್ಲಾಕ್ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಧನಂಜಯ್ ಕೂಡ ಮಾತನಾಡಿದ್ರು, ಜನ ಮಾತನಾಡ್ತಿದ್ದಾರೆ. ಸೊ ಸಿನಿಮಾ ನೋಡಿದಂಥ ಪ್ರತಿಯೊಬ್ಬರು ಕೂಡ ಇಂಟರ್ವಲ್ ಬ್ಲಾಕ್ ಬಗ್ಗೆ ತುಂಬಾ ಮಾತಾಡ್ತಿದ್ದಾರೆ. ಸೊ ಆ ಒಂದು ಶೂಟಿಂಗ್ ಹೇಗೆ ನಡೀತು ಶಿವಣ್ಣ? ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು? ಯಾಕಂದ್ರೆ ಲಾಂಗ್ ಹಿಡಿಯೋದೇನು ಹೊಸ್ತಲ್ಲ, ಬಟ್ ಇಲ್ಲಿ ನಿಮ್ಮನ್ನ ಲಾಂಗ್ ತುಂಬಾ ಜನ ಡೈರೆಕ್ಟರ್ ನಿಮಗೆ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ನೀವು ಆ ಪೋರ್ಟ್ರೇ ಮಾಡಿದಂಥ ರೀತಿ, ಆ ಎಲಿವೇಶನ್ ಎಲ್ಲ ಕೂಡ ಟಾಪ್ ನಾಚ್ ಆಗಿದೆ.
ಸ್ಟಾರ್ಟ್ ಸ್ಟಾರ್ಟಿಂಗ್ಗೆ ನಾವು ಪಿಕ್ಚರ್ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದೆ ಇಂಟರ್ವಲ್ ಬ್ಲಾಕಿಂದ.
ಓಕೆ
ದಿಲೀಪ್ ಸುಬ್ಬರಾಯನ್ ಮಾಸ್ಟ್ರು ನಮಗೆ ಕ್ಯಾಪ್ಟನ್ ಮಿಲ್ಲರ್ ಮಾಡೋಕ್ಕೆ ಮಾಡ್ಬೇಕಾದ್ರೆ ನಮಗೆ ಅದು ಅವಾಗ ಹೇಳಿದೆ, ನೋಡಿ ಬನ್ನಿ ಮಾಸ್ಟ್ರು ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳಿದೆ.
ಓಕೆ
ಅಲ್ಲೇ ಬಂದಿದ್ರು, ಶೂಟಿಂಗ್ ಹತ್ರ ಬಂದಿದ್ರು, ಅಲ್ಲಿ ಇದು ಕುಟ್ರಾಲಂ ಬಂದಿದ್ರು.
ಹ್ಞೂ
ಬಂದು ನೋಡಿ ಅವರು, ಇಲ್ಲ ಸರ್ ನಾವು ಮಾಡ್ಸೋಣ ಸರ್, ಅವತ್ತೇ ಹೇಳಿ ಸರ್ ನೀವು ಮಾಡಿಕೊಡ್ಬೇಕು ಅಂತ ಈ ಆ್ಯಕ್ಷನ್ ಬ್ಲಾಕ್ ಮಾಡಿದ್ರು.
ಓಕೆ
ತುಂಬ ಅದ್ಭುತವಾಗಿ ಮಾಡಿದ್ರು. ಆಮೇಲೆ ಅವತ್ತು ಡಸ್ಟು ಇದು, and it was so beautiful.
ಹ್ಞೂ
ಅದು ಅಟ್ಮಾಸ್ಫಿಯರ್ ಇರ್ಬೋದು, that elevations ಇರ್ಬೋದು.
ಹೌದು
ಅಂದರೆ ಇದು ಬರೋದು ಆಫ್ಟರ್ Crossing all the this one ಏನು ಈ ಲಾಯರ್ಸ್ ಎಲ್ಲ ಆದಮೇಲೆ ಬರೋದು.
ಹಾ, ಹೌದು. ಆದ್ಮೇಲೆ ಬರುತ್ತೆ.
ಸೊ ನನಗೆ ಬಿಫೋರ್ ಆ್ಯಕ್ಷನ್ ಮೆಮರಿಲಿ ಇದೆಲ್ಲ ಲೋಡ್ ಆಗಿರಬೇಕು, then only I can portray this one.
ಹೌದು ಹೌದು
ಅಂದರೆ ಏನು ಒಂದು ಒಂದು ಮನ್ಸಲ್ಲಿ ಆ ಒಂದು ಇಟ್ಕೊಂಡು ಈ ಬಿಕಮ್ಸ್ that anger.
ಹೌದು.
ಅಲ್ಲಿ ಕುಂತ್ಕೊಂಡಾಗ ನಾನು ತಾಳ್ಮೆ ಕಳ್ಕೊಂಡ ಎಷ್ಟೋ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ಹ್ಞೂ
ಇನ್ಮೇಲೆ ರೋಣಾಪುರದಲ್ಲಿ ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲುಗಲ್ಗಳು.
ಹೌದು. ಮೈಲಿ.
ಅಂದರೆ ಆ ಆ ಒಂದು ಇದು, ಆ ಒಂದು ಇಂಟೆನ್ಷನ್ನು, ಆ ಒಂದು ಡಿಟರ್ಮಿನೇಷನ್ನು So beautiful.
ಹೌದು.
ಆಮೇಲೆ ಇಳಿಬೇಕಾದ್ರೆ ಆ ಲುಕ್ಕು, ಅಂದರೆ ಪ್ರೀವಿಯಸ್ ಇದ್ರಲ್ಲಿ ಅವ್ನಿಗೆ ಏನಾಗಿದೆ, ಏನು ಏನು ಎಮೋಷನ್ ಆಗಿದೆ, ಅದು ಆಮೇಲೆ ಶೂಟ್ ಮಾಡಿದ್ದು emotion.
ಹಾಂ. ಹೌದು. ಹಾಂ ಹಾಂ.
See, that is called a cinema magic. Magic create ಆಯ್ತು ಅಷ್ಟೇ. ಐ ಥಿಂಕ್ ಅದು ಕ್ಯಾಮ್ರಾಮನ್ ಕಾರಣ ಆಗ್ತಾರೆ, ಮ್ಯೂಸಿಕ್ ಡೈರೆಕ್ಟರ್ ಕಾರಣ ಆಗ್ತಾರೆ, ಡೈರೆಕ್ಟರ್ ಕಾರಣ ಆಗ್ತಾರೆ.
ಹೌದು ಹೌದು. ಹೌದು.
ಆ್ಯಂಡ್ ಅಲ್ಲಿ ಆಪೋಸಿಟ್ ಕ್ಯಾರೆಕ್ಟರ್ ಇರ್ಬೋದು, ಡ್ಯಾನ್ಸಿಂಗ್ ರೋಸ್, ಶಬೀರ್, ಎಲ್ಲ ಭಾಳ ಅದ್ಭುತವಾಗಿದೆ.
ಡ್ಯಾನ್ಸಿಂಗ್ ರೋಸ್, ಹೌದು ಹೌದೌದು ಹೌದು.
ಸಿ those things ಎಲ್ಲರಿಗೂ ಕ್ರೆಡಿಟ್ ಹೋಗ್ಬೇಕು.
ಹೌದು.
ಅಂದರೆ ಎಷ್ಟು ಜನರದ ಶ್ರಮ ಇದೆ. And it was very beautiful. Challenging ಅಂದಾಗ ಅಂದ ಅನ್ನೋದಕ್ಕಿಂತ ನಮಗೆ ಅಲ್ಲಿ ಹೋದಾಗ ಆ- ಆ ಒಂದು ಇದರಲ್ಲಿ ಬಿಸಿಲು ಇರ್ಬೋದು, ಅಟ್ಮಾಸ್ಫಿಯರ್ ಇರ್ಬೋದು, ಎಲ್ಲ ಕೌಂಟ್ ಆಗುತ್ತೆ. ಪಾ I think we did in ಏನೋ ಅದೇನೋ ಜಾಗ ಬರುತ್ತೆ, ಪಿ ಇಂದ ಬರುತ್ತೆ, ಮತ್ತೆ
ಪಾವುಗಳು.
ಪಾವಗಡ ಪಾವಗಡ ಇರಬೇಕು, ಅಲ್ಲೇ ಶೂಟ್ ಮಾಡೋದು.
ಹೌದು, ಓಕೆ.
It was so beautiful. ಆಮೇಲೆ ಅಲ್ಲಿ ಪಾಪ I should thank all the M L A, local M L A ಎಲ್ಲ ತುಂಬ ಪರ್ಮಿಷನ್ ಕೊಟ್ಟು ನಮಗೆ ತುಂಬ ಹೆಲ್ಪ್ ಮಾಡಿದ್ರು. So I want to thank him personally.
ಹೌದು.
ಅಂದರೆ ಟು ಲುಕ್ that visual ಅದೆಲ್ಲ ತುಂಬಾ ಗ್ರ್ಯಾಂಡ್ ಆಗಿತ್ತು. Everybody in that way it was so beautiful. The tempo was good. ಇವತ್ತು ಥಿಯೇಟ್ರಲ್ಲಿ ಇದು ಮಾಡಿದಾಗ, ಡೀಟೇಲಿಂಗ್ ಮಾಡಿದಾಗ, ಆಮೇಲೆ ಅದು ಬಿಫೋರ್ ಸೆಟ್ಲಿ ಸ್ಟಾರ್ಟ್ ಆಗುತ್ತೆ, ಆ ಮಗುವಿಂದ ಸ್ಟಾರ್ಟ್ ಆಗುತ್ತೆ.
ಹೌದು. ಹಾಂ. ಮಗು.
ಅದಾದ್ಮೇಲೆ ನೆಕ್ಸ್ಟ್ ಡೇ ಅವನು ಮಾಡೋದು ಆ ಜಸ್ಟಿಸ್,
ಹಾಂ, ಹೌದು ಹೌದು.
ಅದನ್ನು ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ರು.
ಮಾಡಿದ್ರು, ಹೌದು.
ಅದಾದಮೇಲೆ ಆ ಕಬರ್ಡ್ ಓಪನ್ ಮಾಡಿ ಆ ಡ್ರೆಸ್ ತೋರಿಸೋದು, ಅದೆಲ್ಲ ಏನೋ ಒಂದು I think very nice detailing was there.
ಹೌದು. ಅಲ್ಲಿಂದನೇ ವಿಜುವಲ್ಗಳು ಶುರುವಾಗುತ್ತೆ, ಯಾವಾಗ ಶರ್ಟಿಗೆ ಝೂಮ್ ಮಾಡ್ತಾರೆ.
ನೋಡಿ, ಅದು ಏನಿದೆ, ಒಂದು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಬಂದು ನೋಡಿ ಆ ಇಂಟರ್ವಲ್ ಬ್ಲಾಕ್ ಬರುತ್ತೆ, ಅಲ್ಲಿ ಶುರು ವಿಸಿಲ್ ಕಂಪ್ಲೀಟ್ ಆಗಿ ಬೀಳುತ್ತೆ, ಅದು ಟ್ರೂ ಆಯಿತು.
ಹೌದು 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 ಹೌದು.
ಅದೇನೋ ಏನೋ ನಾವು ಹೇಳಿಸ್ಬೇಕು, ಇಲ್ಲ ಅವ್ರ ಅವ್ರ ಮನ್ಸಾರೆ ಹೇಳಿದ್ರು. ಯಾರು ನಮ್ಮ ರವಿ ಬಸ್ರೂರವರು.
ರವಿ ಬಸ್ರೂರ್.
ಇವತ್ತು ಜನ ಹೇಳ್ತಾರೆ, ಇವತ್ತು ರವಿ ಬಸ್ರೂರ್ ಹೇಳಿದ ಮಾತು ನಿಜ ಆಯಿತು ಅಂದರೆ ಪರ್ಫೆಕ್ಟಾಗಿ ಅದು ಹೋಲ್ಡ್ ಆಯಿತು ನಮಗೆ. I think we are all so lucky.
ಹೌದು.
ಯಾಕಂದರೆ ಎಲ್ಲೋ ದೇವರ ಆಶೀರ್ವಾದ ಇತ್ತು, ಜನಗಳ ಒಂದು ದೃಷ್ಟಿ, ಅದು ಒಳ್ಳೆ ದೃಷ್ಟಿ ಆಯಿತು.
ಹ್ಞೂ ಹೌದು.
ನೋಡೋ ದೃಷ್ಟಿನ ಅದು ನಾವು ದೃಷ್ಟಿಯಾಗಿ ತಗೋಬಾರ್ದು, ಬಟ್ ಲವ್ಲಿ ದೃಷ್ಟಿ ಬಿತ್ತು ಅದು ಆ ಪಾತ್ರದ.
ಹಾಂ. ಹೌದು. ಹೌದು.
ಅದು ನಾವು we are very happy and thankful.